Hi friends, welcome back to Rohitha Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತೊಂದು ಒಳ್ಳೆ ಹೆಲ್ದಿ ಲಡ್ಡು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಸ್ಕಿನ್ಗೆ, ಹೇರ್ಸ್ಗೆ ಎಲ್ಲದಕ್ಕೂ ರಾಮಬಾಣ ಅಂತ ಹೇಳ್ಬೋದು. ಪ್ಲೀಸ್ ಎಲ್ಲರೂ ಚಿಕ್ಕೋರಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ತಿನ್ಬೋದು. ತುಂಬ ಚೆನ್ನಾಗೂ ಇರುತ್ತೆ. ಆಮೇಲೆ ತುಂಬ ವೀಕ್ ಇರೋರಿಗೆ ಕೊಟ್ರೂ ಚೆನ್ನಾಗಿರುತ್ತೆ, ಓಕೆನಾ? ಮಕ್ಕಳಿಗೆಲ್ಲ ಈಗ ವೆಯ್ಟ್ ಗೇನ್ ಆಗಲ್ಲ ಅಂತೀರಲ್ವ, ಸೊ ಅವ್ರಿಗೆ ಕೊಡಿ. ನೀವು ತಿನ್ನಿ. ಹೇರ್ ಫಾಲು, ಸ್ಕಿನ್ಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ, ಓಕೆನಾ? ಫಸ್ಟು ನಾನಿಲ್ಲಿ ಬಾದಾಮಿ, ಆಮೇಲೆ ಪಿಸ್ತಾ, ಗೋಡಂಬಿ, ವಾಲ್ನಟ್, ಆಮೇಲೆ ದ್ರಾಕ್ಷಿ, ಮಖಾನ, pumpkin seeds, watermelon seeds, flower seeds, makhana, ಆಮೇಲೆ ಡೇಟ್ಸು, ಬೆಲ್ಲ, ಶೇಂಗಾ. ಸ್ವಲ್ಪ ಜೀರ್ಣ ಆಗಲಿ ಅಂತೇಳಿ ಇವಳಿಗೆ, ನನ್ನ ಪಾಪುಗೆ ಸೋಂಪು ಹಾಕಿದ್ದೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸೋಂಪು, ಆಮೇಲೆ ಫ್ಲ್ಯಾಕ್ಸ್ ಸೀಡ್ಸ್, ಆಮೇಲೆ ಅಗಸೆ ಬೀಜ ಅಂತಾರಲ್ಲ ಅದು ಫ್ಲ್ಯಾಕ್ಸ್ ಸೀಡ್ಸು, ಮತ್ತು ಎಳ್ಳು, ಗಸಗಸೆ, ಶೇಂಗಾ ಬೀಜ ಎಲ್ಲ ಹಾಕಿ ಚೆನ್ನಾಗಿ ಎಲ್ಲದನ್ನು one by one, one by one ನೀವು ಫ್ರೈ ಮಾಡ್ಕೋಬೇಕು ಎಲ್ಲದನ್ನು. ಆಮೇಲೆ ಒಣ ಕೊಬ್ಬರಿ, ಏಲಕ್ಕಿ ಎಲ್ಲದನ್ನು ಮೀಡಿಯಮ್ಮಾಗಿ ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಎಲ್ಲದನ್ನು ಕ್ಲೀನಾಗಿ ರುಬ್ಕೊಂಡು ತುಪ್ಪ ತೊಗೋಬೇಕು. ಒಂದು ಬಟ್ಲು ತುಪ್ಪ ತೊಗೊಂಡು ಎಲ್ಲ ರುಬ್ಬಿ ಮಿಕ್ಸ್ ಮಾಡಿ, ಆಮೇಲೆ ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು ಉಂಡೆನ ಕಟ್ಟಬೇಕು. ಈ ರೀತಿ ಬರುತ್ತೆ ಉಂಡೆ. ಇದನ್ನು ನೀವು 1 ಮಂತ್ವರೆಗೂ ಸ್ಟೋರ್ ಮಾಡ್ಕೋಬೋದು. ಸ್ಟೋರ್ ಮಾಡ್ಕೊಂಡು ಡೈಲಿ ಬೆಳಗ್ಗೆ ಒಂದು ಎದ್ದು ಬ್ರಷ್ ಮಾಡಿ ನೀರು ಕುಡಿತೀರಲ್ಲ, ಆಮೇಲೆ ಒಂದು ತಿಂತಾ ಬನ್ನಿ, ನೋಡಿ ನಿಮಗೆ ಯಾವ ಥರ ಚೇಂಜಸ್ ಆಗುತ್ತೆ ಅಂತ, ಓಕೆನಾ? ಪ್ಲೀಸ್ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Thanks for watching, bye.